Hi friends, welcome to my channel. Bhagyalakshmi ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಎಲ್ಲರೂ ಒಟ್ಟಿಗೆ ರಾತ್ರಿ ಊಟ ಮಾಡ್ತಾರೆ. ಭಾಗ್ಯನಿಗೆ ಅವ್ರ ಅತ್ತೆ ಹೇಳ್ತಾ ಇರ್ತಾರೆ, ನಾಳೆನೇ ಲಾಸ್ಟ್ ದಿನ ನೀನು ಗೆಲ್ಲೋಕ್ಕೆ ಅಂತ ಹೇಳಿದಾಗ ಈ ಕಡೆ ಆದಿನೂ ಹೇಳ್ತಾ ಇರ್ತಾನೆ, ಹೌದು ನನಗೂ ಗೆಲ್ಲಬೇಕು, ಭಾಗ್ಯ ದುಡ್ಡು ತೆಕ್ಕೊಬೇಕು ಅಂತ ಹೇಳಿ ಆಸೆ ಅಂತ ಹೇಳಿದಾಗ ಈ ಕಡೆ ಭಾಗ್ಯ ಅಯ್ಯೋ ಏನತ್ತೆ ನೀವು ಅವ್ರಿಗೆ ಸಪೋರ್ಟ್ ಮಾಡ್ತೀರಲ್ಲ ಅಂತ ಹೇಳಿ ಈ ಕಡೆ ಮಾತಾಡ್ತಾ ಇರ್ತಾರೆ. ಮಾರನೇ ದಿನ ಬೆಳಿಗ್ಗೆ ಈ ಕಡೆ ಎಲ್ಲ ಇರ್ತಾ ಇರ್ತಾರೆ. ಅವತ್ತೇ ಕೊನೆ ದಿನ ಇರುತ್ತೆ ಆದಿಗೆ. ಕನ್ನಿಕಾ ಹೇಗಾದರೂ ಮಾಡಿ ಭಾಗ್ಯನ ಹತ್ರ ಇರೋ 25 ಲಕ್ಷ ದುಡ್ಡು ಹೊಡಿಬೇಕು ಅಂತ ಹೇಳಿ ಒಂದು ಪ್ಲ್ಯಾನು ಅವರು ಫೋನ್ ಮಾಡಿ ಹೇಳಿರ್ತಾರೆ. ಈ ಕಡೆ ಮಾರನೇ ದಿನ ಬೆಳಗ್ಗೆನೇ ಪೊಲೀಸ್ನವ್ರು ಬರ್ತಾರೆ. ಪೊಲೀಸ್ನವ್ರು ಬಂದಾಗ ಕುಸುಮ ಅವರು, ಅಯ್ಯೋ ನೀವ್ಯಾಕೆ ಇಲ್ಲಿಗೆ ಬಂದಿದ್ದೀರಾ, ಏನಾಯಿತು ಅಂತ ಹೇಳಿದಾಗ, ಭಾಗ್ಯ ಅಂದರೆ ಇಲ್ಲಿ ಯಾರು ಅಂತ ಹೇಳಿದಾಗ ಭಾಗ್ಯ ನಾನೇ ಹೇಳಿ ಏನಾಯಿತು ಅಂತ ಹೇಳಿ ಕೇಳ್ತಾಳೆ. ಆಗ ಈ ಫೋಟೋದಲ್ಲಿ ಇರೋರು ನಿಮ್ಗೆ ಗೊತ್ತಾ ಅಂದಾಗ, ಹೌದು ಇವ್ರು ಆದಿಯವರು ಅಂತ ಹೇಳಿದಾಗ, ಇವ್ರು ಕಾಣೆಯಾಗಿದ್ದಾರೆ, ಅದಕ್ಕೆ ನೀವೇ ಕಾರಣ, ಅದಕ್ಕೆ ನಿಮ್ಮನ್ನು ಅರೆಸ್ಟ್ ಮಾಡ್ತಾಯಿದ್ದೀವಿ ಅಂತ ಹೇಳಿ ಪೊಲೀಸ್ನವರು ಭಾಗ್ಯನ ಅರೆಸ್ಟ್ ಮಾಡಿ ಕರ್ಕೊಂಡು ಹೊರ್ಟೋಗ್ತಾರೆ. ಈ ಕಡೆ ಕುಸುಮ ಅವರು ಗಾಬರಿಯಾಗಿ, ಇದೇನಿದು, ನನ್ನ ಸೊಸೆನ ಯಾಕೆ ಅರೆಸ್ಟ್ ಮಾಡಿದ್ದೀರಾ, ಏನಾಯಿತು ಅಂತ ಹೇಳಿ ಈ ಕಡೆ ಹೋಗ್ತಾರೆ. ಆದಿಗೂ ವಿಚಾರ ಗೊತ್ತಾಗತ್ತೆ. ಹಾಗೆ ಆದಿ ಆ ಇನ್ಸ್ಪೆಕ್ಟರ್ ಹತ್ರ ಹೋಗಿ ಪೊಲೀಸ್ ಸ್ಟೇಷನಿಗೆ ಹೋಗಿ ಹಾಗೆ ಭಾಗ್ಯನ ಮಾತಾಡಿ ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿ ಭಾಗ್ಯನ ಕರ್ಕೊಂಬರ್ತಾನೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳಬಹುದು. ಹಾಗೆ ಇದರಿಂದ ಭಾಗ್ಯನಿಗೆ ಈ ರೀತಿ ಮಾಡೋಕ್ಕೆ ಕನ್ನಿಕನೇ ಕಾರಣ ಅಂತ ಹೇಳಿ ಆದಿ ಕಂಡುಹಿಡಿತಾನ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.